ಇಂಜಿನಿಯರ್ಸ್ ದಿನವನ್ನು ಆಚರಿಸಲು ನಾವೆಲ್ಲೂ ಇಂದು ಇಲ್ಲಿ ಸೇರಿದ್ದೇವೆ. ಇದು ಇಂಜಿನಿಯರ್ಗಳ ಅಪೂರ್ವ ಕೊಡುಗೆಯನ್ನು ಗೌರವಿಸುವ ಒಂದು ದಿನ. ಇಂದು ನಮ್ಮ ಮಧ್ಯೆ ಅವರ ವಂಶದ ಕುಡಿಯೊಂದು ಇದೆ ಎಂದು ತಿಳಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತ. ಹಾಗೆ ವೇದಿಕೆ ಮೇಲಿರುವ ನಮ್ಮ ಕೊಡ್ತೀನಿ. ಹಾಗೆ ನಮ್ಮ ಸೆಕ್ರೆಟರಿ ಅವರು ಬೀರಪ್ಪರು ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತ ಕೊಡ್ತೀನಿ. ಜಾಯಿಂಟ್ ಸೆಕ್ರೆಟರಿ ತಿಮ್ಮೇಗೌಡರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೊಡ್ತೀನಿ. ಟ್ರೆಜರರ್ ಸೆಲ್ವಕುಮಾರ್ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೊಡ್ತೀನಿ. ಜಾಯಿಂಟ್ ಟ್ರೆಜರರ್ ನಮ್ಮ ರಂಗಸ್ವಾಮಿ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತ ಕೊಡ್ತೀನಿ. ನಮ್ಮ ಒಂದು ಕಮಿಟಿ ಚೇರ್ಮನ್ ಮಂಜುನಾಥ್ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಎಲ್ಲ council member, invitees and women ಕೋಆಪ್ಟ್ಗಳಿಗೂ ಕೂಡ ನಾನು, ಹಾಗೆ ಇನ್ನೊಬ್ಬರು ಮಾಜಿ ಅಧ್ಯಕ್ಷರ, ಹಾಗೆ ಇನ್ನೊಬ್ಬರು ಪ್ರೆಸಿಡೆಂಟ್, ಮಾಜಿ ವೈಸ್ ಪ್ರೆಸಿಡೆಂಟ್ ಆನಂದ್, ಕನ್ನಡಿಗರ ಏಳಿಗೆಗಾಗಿ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಮೈಸೂರು ಬ್ಯಾಂಕ್ ಸ್ಥಾಪನೆಯಲ್ಲಿ ಸಹ ಅವರ ಪ್ರಮುಖ ಪಾತ್ರ ವಹಿಸಿದ್ದರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತದ ಸರ್ವೋಚ್ಚ ಪ್ರಶಸ್ತಿಯಾದ ಭಾರತ ರತ್ನವನ್ನು ಪಡೆದು ನಮ್ಮ ಹೆಮ್ಮೆಯ ಕನ್ನಡಿಗ ಸರ್ ಎಂ ವಿಶ್ವ ಎಂ ಯು ಅವರ ನೇತೃತ್ವದಲ್ಲಿ ಜಾರಿಗೊಂಡ ಹಲವಾರು ಪ್ರಮುಖ ಯೋಜನೆಗಳು ಕೃಷ್ಣರಾಜ ಸಾಗರ ಅಣೆಕಟ್ಟು, ಬೃಂದಾವನ ಉದ್ಯಾನವನ, ಇದು ಭಾರತದ ಅತ್ಯಂತ ದೊಡ್ಡ ನೀರಾವರಿ ಅಣೆಕಟ್ಟುಗಳಲ್ಲಿ ಒಂದಾಗಿದೆ. ಭದ್ರಾವತಿಯಲ್ಲಿ ಕಂಪನಿಯನ್ನು ಕೂಡ ಸ್ಥಾಪಿಸಿದರು. ಮೈಸೂರು ಸ್ಯಾಂಡಲ್, ಮೈಸೂರು ಆಯಿಲ್, ಹೀಗೆ ಹೀಗೆ ಮೈಸೂರು ಬೆಂಗಳೂರು ಸಾರ್ವಜನಿಕ ಒಂದು ಗ್ರಂಥಾಲಯವನ್ನು ಕೂಡ ಸ್ಥಾಪನೆ ಮಾಡಿದರು. ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅಂತ ಇಲ್ಲಿ ಸ್ಟಾರ್ಟ್ ಮಾಡಿದ್ರು. ಇವತ್ತು ಅದು ಎಫ್ ಕೆ ಸಿ ಸಿ ಅಂತ ಆಗಿದೆ, Federation of Karnataka Chamber of Industry and Commerce ಅಂತ ಆಗಿದೆ. ಬಟ್ ಇವರು ಎವ್ರಿ ಇಯರ್ ಕೂಡ ಎಫ್ ಕೆ ಸಿ ಸಿಗೆ ಎವ್ರಿ ಇಯರ್ ಹೋಗ್ತಾರೆ. ಬಟ್ ಈ ವರ್ಷ ನಾವು ಕೇಳ್ಕೊಂಡಿರೋದಕ್ಕೆ ಈ ವರ್ಷ ಬಂದಿದ್ದಾರೆ ಸರ್. ನಿಮಗೆ ತುಂಬ ಹೃದಯ ಧನ್ಯವಾದಗಳು ಸರ್. ಮೊದಲನೇ ಬಾರಿಗೆ ನಮ್ಮ ಪೀಣ್ಯ ಕೈಗಾರಿಕಾ ಸಂಘಕ್ಕೆ ಬಂದಿದ್ದಾರೆ. ಇವರು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕೂಡ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮಾಡಿದ್ರು. ಅವರು ಕರ್ನಾಟಕದಲ್ಲಿ ನೀರಾವರಿ ವ್ಯವಸ್ಥೆಯನ್ನು ಜಾರಿಗೊಳಿಸಿದರು. ಜಯಚಾಮರಾಜೇಂದ್ರ ಪಾಲಿಟೆಕ್ನಿಕ್ ಅನ್ನು ಸ್ಥಾಪನೆ ಮಾಡಿದರು. ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜನ್ನು ಕೂಡ ಅವರು ಸ್ಥಾಪನೆ ಮಾಡಿದರು. ಭಾರತದಲ್ಲಿ ಇಂಜಿನಿಯರಿಂಗ್ ದಿನವನ್ನು ಭಾರತ ಸಾರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಗೌರವಯುತವಾಗಿ ಆಚರಿಸಲಾಗಿದೆ. ಅವರು ರಾಷ್ಟ್ರ ನಿರ್ಮಾಣಕ್ಕೆ ಅಮೂಲ್ಯ ಕೊಡುಗೆಗಳನ್ನು ನೀಡಿದ ದೂರದೃಷ್ಟಿಯ ಇಂಜಿನಿಯರ್. ಶ್ರೇಷ್ಠತೆ ಬಗ್ಗೆ ಅವರ ಸಮರ್ಪಣೆ ಮತ್ತು ಕೃಷ್ಣರಾಜ ಸಾಗರ ಅಣೆಕಟ್ಟಿನಂಥ ಅವರ ಪ್ರಾವರ್ತಕ ಕೆಲಸಗಳು ತಲೆಮಾರುಗಳಿಗೂ ಸ್ಫೂರ್ತಿ ನೀಡುತ್ತಿವೆ. ನಾವು ಮುಂದುವರಿಯುವಾಗ ಅವರ ಪರಂಪರೆಯನ್ನು ಸ್ಮರಿಸೋಣ.
ಸುಲಭಗೊಳಿಸುವ ತಂತ್ರಜ್ಞಾನವನ್ನು ಸೃಷ್ಟಿಸುವಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಪೀಣ್ಯ ಕೈಗಾರಿಕಾ ಸಂಘವು ಈ ಅದ್ಭುತ ಪ್ರತಿಭೆಗಳನ್ನು ಸಮುದಾಯವನ್ನು ಬೆಂಬಲಿಸುತ್ತಾ ಹೆಮ್ಮೆ ಪಡುತ್ತದೆ. ಇಂಜಿನಿಯರ್ಗಳು ಅಭಿವೃದ್ಧಿ ಹೊಂದಬಹುದಾದ ಬೆಳವಣಿಗೆಯ ವಾತಾವರಣವನ್ನು ಬಲಿಪಡಿ ಬಲನೆಯು ನಮ್ಮ ಸಾಮೂಹಿಕ ಮನೋಭಾವ ಮತ್ತು ಹೆಚ್ಚಿನ ನವೀನ ಪೀಣ್ಯದ ನಮ್ಮ ಹಂಚಿಕೆಯ ದೃಷ್ಟಿಗೆ ಸಾಕ್ಷಿಯಾಗಿದೆ.
ಸರ್ ಕಡೆ ನೋಡಿ. ಏ ಜರ್ಮಣ ಜರ್ಮಣ ಸಾರು.
ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆಗಳ ಪ್ರತಿಷ್ಠಿತ ಯೋಜನೆಗಳನ್ನು ನಿರ್ವಹಿಸಿದ್ದಾರೆ. ಇವರು ಹಲವು ಯೋಜನೆಗಳ ಸಂಬಂಧ ಭಾರತ ಮತ್ತು ವಿದೇಶಗಳಲ್ಲಿ ವ್ಯಾಪಕವಾಗಿ ಅನೇಕ ಆಕಾಂಕ್ಷಿ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿದ್ದಾರೆ. ಅನೇಕ ಚಿತ್ರಕಲಾ ಯೋಜನೆಗಳನ್ನು ಕೈಗೊಂಡಿದ್ದು, ಇವರ ಕೃತಿಗಳು ಜಗತ್ತಿನಾದ್ಯಂತ ಕಲಾಭಿರುಚಿಗೆ ಸಂಗ್ರಹವಾಗಿವೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಹಲವು ಕಲಾ ಉತ್ಸವಗಳು ಇವರು ಉತ್ಸವಗಳಲ್ಲಿ ಇವರು ಭಾಗವಹಿಸಿದ್ದಾರೆ. ಇಂಥ ಮೇರು ವ್ಯಕ್ತಿತ್ವವನ್ನು ಪರಿಚಯಿಸಲು ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯವಾಗಿದೆ. ಹಾಗೂ ಇಂಥ ಮೇರು ವ್ಯಕ್ತಿ ನಮ್ಮ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವುದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯವೆಂದು ನಾನು ಭಾವಿಸುತ್ತೇನೆ. ಈಗ ಮುಖ್ಯ ಅತಿಥಿಗೆ ಈ ಎಲ್ಲ ಸಾಧಕರನ್ನು ಸನ್ಮಾನಿಸುವ ಭಾಗ್ಯ ದೊರೆತಿರುವುದು ನಮ್ಮ ಸಂಘದ ಸೌಭಾಗ್ಯವೆಂದು ನಾವು ನಂಬಿದ್ದೇವೆ. So much.
ಮೀಟಿಂಗ್ ಬರ್ಬೇಕು, ಕೇಳ್ಬೇಕು ನಾವು.
ಅದಾದ್ಮೇಲೆ ಮುಖ್ಯ ಅತಿಥಿಗಳ ಭಾಷಣ ಇರುತ್ತೆ. ಅದಾದ್ಮೇಲೆ ವಂದನಾ.
ಇವತ್ತು ಶ್ರೀಕಂಠಯ್ಯವರ ಜನ್ಮದಿನ.
ಪಾಪ ಕೆಲವು ತಿಂಗಳ ಹಿಂದೆ ಅವ್ರು ತೀರಿ ಹೋದರು. Past president of KASSIA and past president of F K C C I. ಅವರ ಜನ್ಮ ದಿವಸವನ್ನು ಆಚರಿಸುವ ಬದಲು ಅವರು ಸರ್ ಎಂ ಮೋಕ್ಷಗುಂಡವರ ಜನ್ಮ ದಿವಸ ಅವರು F K C C I first ಆವಾಗ ಶುರು ಮಾಡಿದರು. ಆಮೇಲೆ ನಾನು ಅಧ್ಯಕ್ಷ ಇರುವಾಗ two thousand nine two thousand ಟೆನ್ನಲ್ಲಿ all India ರೇಡಿಯೋದಲ್ಲಿ ನಾವು ಮೋಕ್ಷಗುಂಡ ವಿಷಯವಾಗಿ ನಮ್ಮ ಈ ಮೋಕ್ಷಗುಂಡ ಫ್ಯಾಮಿಲಿ ಇರೋರೊಬ್ಬರು ನಮ್ಮ ಫೋನ್ ನಂಬರ್ ಹುಡುಕಾಡಿ ನಮಗೆ ಕಾಂಪ್ಲಿಮೆಂಟ್ ಮಾಡಿದ್ರು. ನಿಮಗೆ ಸರ್ ಎಂ ವಿಶ್ವೇಶ್ವರಯ್ಯದು ಇಷ್ಟೊಂದು ನಿಮ್ಗೆ ಹೇಗೆ ಗೊತ್ತು, ನಮ್ಗೆ ಕೂಡ ಫ್ಯಾಮಿಲಿ ಮೆಂಬರ್ ಆಗಿ ಗೊತ್ತಿಲ್ಲ, ನಿಮ್ಗೆ ಹೇಗೆ ಗೊತ್ತು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದವಾಗ, ಸರ್ ಗೂಗಲ್ನಲ್ಲಿ ಭಾಳ ಸಿಗುತ್ತೆ.
ದಲ್ಲಿ ಈ ಸಭೆಯನ್ನ ಕರೆದು ಈ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತಿರುವುದು ಬಹಳ ಸಂತೋಷವಾಗಿದೆ. ಅವರಿಗೂ ಮತ್ತು ಅವರ ಪದಾಧಿಕಾರಿಗಳಿಗೂ ಮತ್ತು ಆಡಳಿತ ಮಂಡಳಿಯ ಸದಸ್ಯರುಗಳಿಗೂ ಕೂಡ ವಂದಿಸುತ್ತಾ, ಇವತ್ತಿನ ದಿನ ನಮ್ಮ ರಾಜ್ಯಕ್ಕೆ ಒಂದಕ್ಕೆ ಅಲ್ಲ, ಇಡೀ ದೇಶಕ್ಕೆ ಒಂದು ಶುಭ ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಬರೀ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿದ್ದಿಲ್ಲ. ನಮ್ಮ ದೇಶದಲ್ಲಿ ದೇಶಕ್ಕಾಗಬಹುದು, ಹೊರ ದೇಶಗಳಿಗೂ ಕೂಡ ಇವರ ಸೇವೆಗಳನ್ನ ಆ ಕಾಲದಲ್ಲಿ ಸಲ್ಲಿಸಿದ್ದಾರೆ. ನಮ್ಮ ಭಾರತ ರತ್ನ ಸರ್ ದಿವಂಗತ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಇವತ್ತು ನಮ್ಮ ರಾಜ್ಯದ ರಾಜ್ಯದ ಅಭಿವೃದ್ಧಿಗೆ ಶೇಕಡ ತರ್ಟಿ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಇದೆ ಅಂತ ಹೇಳೋದು ಕೂಡ ಇಷ್ಟಪಡ್ತೀನಿ. ವಿದ್ಯಾರಂಗದಲ್ಲಾಗಬಹುದು, ಕೃಷಿ ರಂಗದಲ್ಲಾಗಬಹುದು, ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಬೇಕಾಗಿರತಕ್ಕಂಥ ಆಗಿನ ಕಾಲದಲ್ಲಿ ಅನೇಕ ಅಣೆಕಟ್ಟೆಗಳನ್ನು ಕಟ್ಟಿ ರಾಜ್ಯದಲ್ಲಿ ಹೆಚ್ಚಿನ ಉತ್ಪಾದನೆಗೆ ಕೂಡ ಅವರು ಸಹಾಯ ಮಾಡಿ ರಾಜ್ಯವನ್ನ ಖರ್ಚು ವೆಚ್ಚ ಬಂದಾಗ ಅಧ್ಯಕ್ಷರಾಗಿರುವವರು ಮುಂದೆ ಬಂದು ಫಸ್ಟ್ ನಾವು ಡೊನೇಷನ್ ಕೊಡಬೇಕು. ನಮ್ಮನ್ನು ಅನೇಕ ಜನ ಫಾಲ ಹಿಂಬಾಲಿಸ್ತಾರೆ, ಫಾಲೋ ಮಾಡ್ತಾರೆ. ಕೊಡಿ ನೀವು ಕೊಡಿ ಅಂತ ಹೇಳಿದ್ರೆ ಅದು ಎಲ್ಲಿನೂ ಕೂಡ ಕಲೆಕ್ಷನ್ ಆಗುವುದಿಲ್ಲ. ಹಿಂದೆನೂ ಕೂಡ ನಾವು ನೋಡಿದ್ರೆ ಕೆಲವು ಸಂದರ್ಭದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಸದಸ್ಯರು ಕೂಡ ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಅಧ್ಯಕ್ಷರಿಗೆ ವಿಶೇಷವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. Thank you sir.
ಪದಾಧಿಕಾರಿಗಳೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಸನ್ಮಾನಿತರಾದ ಸಾಧಕರಿಗೆ ಅಭಿನಂದನೆಗಳು. ನಾಲ್ಕನೇ ಜನ್ರೇಷನ್ ಅವ್ರ ಜೊತೆ ಮಾತನಾಡೋಷ್ಟು ಧೈರ್ಯವೂ ಇರಲಿಲ್ಲ, ಆ್ಯಂಡ್ ತುಂಬ ಚಿಕ್ಕ ವಯಸ್ಸು ಬೇರೆ ಆಗಿತ್ತು. ಹಾಗಾಗಿ ಅವ್ರ ಬಗ್ಗೆ ಬರೀ ನಮ್ಮ ಹಿರಿಯರಿಂದ ಕೇಳಿಕೊಂಡು ಬೆಳೆದವನು ನಾನು. ಅದು ಎಷ್ಟು ಅವ್ರ ವಿಷಯ ಕೇಳಿದ್ದೆ ಅಂದರೆ ನನಗೆಲ್ಲೋ ಅವ್ರನ್ನ ತುಂಬ ಹತ್ತಿರದಿಂದ ನೋಡಿದೆ, ತುಂಬ ಒಳ್ಳೆ ಒಡನಾಟ ಇದೆ ಅನ್ನೋ ಅಂತ ಭಾವನೆ ಬರೋಷ್ಟು ಅವ್ರ ವಿಷಯ ನಾವು ಮನೇಲಿ ಎಲ್ರಿಗೂ ಇದೆ. ಪ್ರತಿ ನಿಮಿಷ ಪ್ರತಿ ಗಳಿಗೆ ದೇಶದ ಪ್ರಗತಿ ಹಾಗೂ ಜನರ ಹಿತದ ಬಗ್ಗೆನೇ ಯೋಚನೆ ಮಾಡಿದವರು. ಹಾಗಾಗಿ ನಾನು ಯಾವಾಗಲೂ ತಪ್ಪದೆ ಹೇಳೋದು ಇದೊಂದೇ ವಿಷಯ, ವಿಶ್ವೇಶ್ವರಯ್ಯನವರು ಬರೀ ಮೋಕ್ಷಗುಂಡಂ ಕುಟುಂಬಕ್ಕೆ ಮಾತ್ರ ಸೇರಿದವರಲ್ಲ, ಅವರು ಇಡೀ ದೇಶಕ್ಕೆ ಸೇರಿದವರು. ಪ್ರತಿಯೊಬ್ಬ ಭಾರತೀಯನು ಅವರ ಮೊಮ್ಮಗ ಅಂತ. ಅವರ ಬಗ್ಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರ ಜೊತೆ ತುಂಬ ನಿಕಟವಾದ ಸಂಪರ್ಕ ಇಟ್ಕೊಂಡು ಅವ್ರ ಜೊತೆ ಕೆಲಸ ಮಾಡಿದವರು. ಇನ್ನೊಬ್ಬರು D V G, D V G ಅಷ್ಟೇ ಇವ್ರ ಜೊತೆ ತುಂಬ ಹತ್ತಿರದ ಸಂಬಂಧ ಇಟ್ಕೊಂಡು ಇವ್ರ ಜೊತೆ ಒಡನಾಟ ಇಟ್ಕೊಂಡವರು. ಈ ಮೂರು ಪುಸ್ತಕಗಳು ಓದಿಬಿಟ್ರೆ ನಿಜವಾಗ್ಲೂ ವಿಶ್ವೇಶ್ವರಯ್ಯನವರ ವ್ಯಕ್ತಿ ಚಿತ್ರ ನಿಮ್ಮ ಮುಂದೆ ಕಣ್ಮುಂದೆ ನಿಂತಂಗೆ ಬರೆದಿದ್ದಾರೆ ಅವರು. ನನಗೆ ಇದು ಒಂದು ಯಾವಾಗಲೂ ಇಟ್ಕೊಂಡಿರ್ತೀನಿ, ಎಷ್ಟು ಸಲ ಓದಿದ್ರೂ ಕೇಳಿದ್ದೀರಿ, ಅವರು ಸಮಯ ಪಾಲನೆ ಬಗ್ಗೆ ಕೇಳಿದ್ದೀರಿ, ಅವರ ನಿಸ್ಪೃಹತೆ, selfless service to the nation ಅದ್ರ ಬಗ್ಗೆ ಕೇಳಿದ್ದೀರಿ. ಆದರೆ ಯಾವುದು ಅಷ್ಟು ಅತಿಶಯೋಕ್ತಿ ಅಲ್ಲ. ನಮ್ಮ ಮನೆಯಲ್ಲೇ ನಡೆದ ಒಂದು ಎರಡು ಘಟನೆಗಳು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮುಂಚೆ ಅವ್ರಿಗೆ ಮಹಾರಾಜರಿಂದ ಪತ್ರ ಬಂದಾಗ ಮೊಟ್ಟ ಮೊದಲು ಅವ್ರ ತಾಯಿ ಹತ್ರ ಹೋಗಿ ಅವರ ಆಶೀರ್ವಾದ ತಗೋತಾರೆ. ತಾಯಿ ಹತ್ರ ಹೇಳ್ತಾರಂತೆ, ನಿನ್ನಿಂದ ಒಂದು ನನಗೆ ಪ್ರಮಾಣ ಬೇಕು, ಏನಂದರೆ ನಾಳೆಯಿಂದ ನನ್ನ ಮಗ ದಿವಾನ ಆಗ್ಬಿಟ್ಯಾನೆ, ಯಾರಿಗೇನಾದ್ರು ಬೇಕಾದ್ರೂ ಹೇಳಿ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಯಾರಿಗೂ ಯಾವುದೇ ರೀತಿಯ ಆಶ್ವಾಸನೆ ಕೊಡ್ಕೊಡ್ದು ಅಂತ. ತಾಯಿ ತಕ್ಷಣ ಹೇಳ್ತಾರೆ, ನಿನ್ನ ಭವಿಷ್ಯನೇ ನನಗೆ ಮುಖ್ಯವಾದ್ದು, ಖಂಡಿತ ನಾನು ಯಾರಿಗೂ ಹೇಳಲ್ಲ ಅಂತ. ಆವತ್ತೇ ಸಂಜೆ ಒಂದು ದೊಡ್ಡ ಔತಣಕೂಟ ಏರ್ಪಡಿಸಿರ್ತಾರೆ. ನಮ್ಮ ಮನೆ ಹಿರಿಯರೆಲ್ಲ ಅದರಲ್ಲಿ ಪಾಲ್ಗೊಂಡಿದ್ದರು. ಮೊಟ್ಟ ಮೊದಲನೇ ಅವರೆಲ್ಲರೂ ಅಂದ್ಕೊಂಡಿದ್ರು ಏನೋ ಒಂದು ನಾಳೆಂದು ಒಂದು ತುಂಬ ದೊಡ್ಡ ಚೇರ್ ಆಕ್ಯುಪೈ ಮಾಡ್ಕೋತಾ ಇದ್ದಾರೆ, ಅದನ್ನ ಸೆಲೆಬ್ರೇಷನ್ಗೆ ನಮ್ಮನ್ನೆಲ್ಲ ಕರೆದಿದ್ದಾರೆ ಅಂತ. ಅದು ಸುಳ್ಳಾಗಿರುತ್ತೆ. ಅವ್ರು ಹೇಳೋದು ಒಂದೇ ಒಂದು ಮಾತು, from tomorrow I am occupying a very very high chair by the order of Maharaja. I don't want any one of you to come to me for any kind of favour or recommendation, nor use my name anywhere ಅಂತ. ಇದು ಅವರು ಹೇಳಿದ. ಕರೆದು ಅವ್ರ ಜೊತೆ ಊಟ ಮಾಡಿ ಅವ್ರಿಗೆ ಒಂದು ನೂರು ರೂಪಾಯಿ ಆಗಿನ ಕಾಲಕ್ಕೆ ತುಂಬ ದೊಡ್ಡ ಅಮೌಂಟ್. ನಮ್ಮ ಕಸಿನ್ ಒಬ್ಬರು ಪಾಂಡು ಅಂತ ಇದ್ದರು, ಅವರು ಅವ್ರಿಗೂ ಒಳ್ಳೆ ಮಾರ್ಕ್ಸ್ ಬಂದಿರುತ್ತೆ, ಅವ್ರನ್ನ ಕರೀತಾರೆ.
ಚಾಮರಾಜ ಹೋಗ್ತಾ ಇವ್ರಿಗೆ ಹದಿನೈದು ನಿಮಿಷ ಲೇಟ್ ಆಗುತ್ತೆ. ಏಳು ಗಂಟೆ ಕರೆಕ್ಟಾಗಿ ಅಲ್ಲಿ ಇರಬೇಕಾಗಿತ್ತು, ಅವ್ರ ಜೊತೆ ಊಟ ಮಾಡಬೇಕಿತ್ತು. ಬಟ್ ಈ ಹುಡುಗ ಹೋಗೋತ್ತೆ ಏಳು ಕಾಲಾಗೋಗಿರುತ್ತೆ. ಅವರು ಟೈಮ್ ಸರಿಯಾಗಿ ಅವ್ರು ಊಟ ಮಾಡಿ ಅವ್ರ ರೂಮಲ್ಲಿ ಏನೋ ಕೆಲಸ ಮಾಡ್ತಾಯಿದ್ರು. ಆ ಅಡುಗೆಯವ್ರು ಹೇಳಿದಂತೆ, ಹುಡುಗ ಬರುತ್ತಲೂ ನನ್ನ ರೂಮಿಗೆ ಕಳಿಸು, ನಾನು ಅಲ್ಲಿ ಕೆಲಸದಲ್ಲಿರ್ತೀನಿ, ಅಲ್ಲಿ ನಾನು ನೋಡ್ತೀನಿ ಅಂತ. ಏಳು ಕಾಲಿಗೆ ಪಾಂಡು ಹೋದ, ಊಟ ಎಲ್ಲ ಮಾಡ್ದ, ಹೆದರ್ಕೊಂಡು ಹೆದರ್ಕೊಂಡು ವಿಶ್ವೇಶ್ವರ ರೂಮ್ಗೆ ಹೋದ್ರಂತೆ. ಹೋಗಿ ನಮಸ್ಕಾರ ಮಾಡಿದಂತೆ. ತಕ್ಷಣ ವಿಶ್ವೇಶ್ವರಯ್ಯನವರು ಒಂದು ಕವರ್ ಕೊಟ್ಟರಂತೆ. ಅದನ್ನ ತಕ್ಷಣ ಜೋಬಲ್ಲಿ ಇಟ್ಕೊಂಡ್ರೆ, ಇಲ್ಲ ಜೋಬಲ್ಲಿ ಇಟ್ಕೋಬೇಡ, ತೆಗಿ, ಒಳಗಡೆ ನೋಡಿ ಏನಿದೆ ಅಂತ. ಅದರೊಳಗೆ ಎಪ್ಪತ್ತೈದು ರೂಪಾಯಿ ಇರುತ್ತೆ, ಇಪ್ಪತ್ತೈದು ಕಟ್ ಮಾಡಿರ್ತಾರೆ. ಯಾತಕ್ಕೆ ಇಪ್ಪತ್ತೈದು ಕಟ್ ಮಾಡಿದೆ ಗೊತ್ತಾ? ನೀನು ಹದಿನೈದು ನಿಮಿಷ ಲೇಟಾಗಿ ಬಂದೆ. ಜೀವನದಲ್ಲಿ ಯಾವತ್ತಿಗೂ ಸಮಯ ಪಾಲನೆ, ಸಮಯ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ ಆ ಒಂದು ಮಾತಿನಲ್ಲಿ ಅವರು ನಡೆದುಕೊಂಡ ಬಂದ ದಾರಿನ ಪೂರ್ತಿ ಒಂಥರ ವ್ಯಕ್ತಪಡಿಸುವಂಗೆ ಹೇಳಿಬಿಟ್ರು. ಇದು ಅನೇಕ ಕಥೆಗಳಿದೆ. ಬಟ್ ಏನಂದರೆ ಅದು ಸಮಯ ಪ್ರಜ್ಞೆ ಬರೀ ಪಂಕ್ಚುಯಾಲಿಟಿಗೋಸ್ಕರ ಅಲ್ಲ, ಒಂದು ಕಾರ್ಯಕ್ರಮಕ್ಕೆ ಆ ಟೈಮ್ ಸರಿಯಾಗಿ ಹೋಗಬೇಕು ಅಂತಲ್ಲ, ಅದು ನಮ್ಮ ಒಂದು ಜೀವನದ ಒಂದು ಪ್ರತಿಕ್ರಿಯೆ ಆಗಬೇಕು. ಆ ಪ್ರ ಸಮಯದ ಬಗ್ಗೆ ನಿಮಗೆ ಗೌರವ ಇದ್ದರೆ ಮಾತ್ರ ನೀವು ಜೀವನದಲ್ಲಿ ಯಶಸ್ಸು ಸಾಧಿಸೋಕ್ಕೆ ಸಾಧ್ಯ ಅಂತ ಅವರು ಎಲ್ಲ ಕಡೆ ಹೇಳೋರು. ಅವರ ಕಾರ್ಯದರ್ಶಿ ಹೇಳ್ತಾರಂತೆ, ಸಾಹೇಬರಾಗಲೇ ಬಂದಿದ್ದರು, ಇನ್ನು ಆರು ಜನ ಇದ್ರಲ್ಲ ಅದಕ್ಕೆ ಕಾಯ್ತಾ ಇದ್ರು ಅಂತ. ಅವ್ರು ಹೇಳ್ತಾ ಇದ್ದೆ, ವಿಶೇಷ ಯಾಕೆ ನೀವು ಅಷ್ಟೊತ್ತು ಕಾದು ನೀವು ಬಂದಿದ್ದೀರಿ ಅಂತ ಹೇಳಿ ಕಳಿಸಿದ್ದೀರಿ, ನಾನು ತಕ್ಷಣ ನಿಮ್ಮನ್ನು ನೋಡಿ ನಿಮ್ಮ ಕೆಲಸ ಮಾಡಿ ಕಳಿಸ್ಬಿಡ್ತಾ ಇದ್ದೆ ಅಂತ. ಅವ್ರು ಹೇಳ್ತಾರಂತೆ, ನನ್ನ ಸಮಯ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಆ ಆರು ಜನದ್ದು, ಅವ್ರು ಮುಂಚೆನೇ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದಿದ್ದಾರೆ, ಅವ್ರ ಸಮಯಕ್ಕೂ ನಾನು ಗೌರವ ಕೊಡಬೇಕು, ಅದಕ್ಕೆ ಕಾದೆ ಅಂತ. ಹಾಗೆ ಅದೇ ರೀತಿಯ.